ಒಂದೊಂದು ದಿವಸದಲ್ಲಿ ಒಂದೊಂದು ಹುಡುಗರು ಬಂದು ನನಗೆ ಹೇಳ್ತಾರೆ, ಸರ್ ಬೆಳಗ್ಗೆ ಒಂದು ಆಫೀಸ್ ಅಂತ ನಾವು ಸ್ಕೂಲ್ ಹೋಗೋ ಕಾಲೇಜ್ ಹೋಗೋಕ್ಕಿಂತ ಮುಂಚೆ ಎರಡು ಮೂರು ಸತಿ ಮಾಡ್ತೀವಿ, ಸಾಯಂಕಾಲ ಎರಡು ಮೂರು ಸತಿ, ಒಂದು ದಿವಸದಲ್ಲಿ ಐದೈದು ಸತಿ ಆರಾರು ಸತಿ ಅದು ಹಸ್ತಮೈಥುನ ಮಾಡಿ ಮಾಡಿ ಆ ಏರಿಯಾಗೆ ರಬ್ ಮಾಡಿ ಮಾಡಿ ಅಲ್ಲಿ ಏನಾಗ್ತಾ ಇದೆ, ಟೋಟಲ್ ಆ ಬೀಜ ಎಲ್ಲಿ ಸೆಮಿನಿಫೆರಸ್ ಟ್ಯೂಬ್ಸ್ ಇರುತ್ತೆ ಅದು ಟೆಸ್ಟಿಸ್ನಲ್ಲಿ, ಆ ಟ್ಯೂಬ್ಸ್ನಾನೇ ತಾವು ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಬರುವ ಟ್ವೆಂಟಿ ಟ್ವೆಂಟಿ ಫೋರ್ ಏನಿದೆಯಲ್ಲ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಿಮ್ಮೆಲ್ಲರಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಆರೋಗ್ಯ ಆಯುಷ್ಯ ಎಲ್ಲ ಸಿಗಲಿ. ಇವತ್ತು ಏನು ವಿಷಯ ನಾನು ಮಾತಾಡ್ತಾ ಇದ್ದೀನಿ, ಡೆಫಿನೆಟ್ಲಿ ಅದು ತುಂಬ ಇಂಪಾರ್ಟೆಂಟ್ ವಿಷಯ. ಯಾಕಂದರೆ ಸಡನ್ ರೈಸ್ ಆಗಿದೆ ಈ ವಿಷಯನಲ್ಲಿ, ಅಂದರೆ ಅದು ಮೇಲ್ ಇನ್ಫರ್ಟಿಲಿಟಿ ಅಥವಾ ಪುರುಷನಲ್ಲಿ ಆಗುವ ಬೀಜ ತುಟಿಗಳು, ಅದರಿಂದ ಏನಾಗ್ತಾ ಇದೆ, ಮಕ್ಕಳಾಗ್ತಾ ಇಲ್ಲ. ಒಂದು ಕಾಲ ಹೀಗಿತ್ತಂದರೆ ಒಂದು ಮಗು ಆಗ್ತಾ ಇಲ್ಲ ಅಂದರೆ ಏನು ಮಾಡ್ತಿದ್ರು ಹಳ್ಳಿ ಊರಿನಲ್ಲಿ, ನಾನು ಸಿಟಿ ಬಗ್ಗೆ ಮಾತಾಡ್ತಾ ಇಲ್ಲ, ಮದುವೆ ಹುಡುಗಿನಲ್ಲಿ ಏನಾದರೂ ತೊಂದರೆ ಇರ್ಬೋದಪ್ಪ, ಒಂದು ಬೇರೆ ಮದುವೆ ಮಾಡೋಣ ಅಂತ. ಬಟ್ ಈ ಕಾಲ ಏನು ಬಂದಿದೆ ಅಂದರೆ ಹುಡುಗಿನಲ್ಲಿ ತೊಂದರೆ ಇದ್ದಿದ್ದ ಕಡೆಯಿಂದ ಮಕ್ಕಳು ಎಷ್ಟು ಆಗ್ತಾ ಇಲ್ಲ ಅಂದರೆ ಅಷ್ಟೇ ಫಿಫ್ಟಿ ಪರ್ಸೆಂಟ್ ಏನಿದೆ ಮೇಲ್ ಇನ್ಫರ್ಟಿಲಿಟಿದಿಂದಲೂ ಮಕ್ಕಳು ಆಗ್ತಾ ಇಲ್ಲ. ಸೊ ಇವಾಗ ಯಾರಿಗೂ ಮದುವೆ ಆಗಿದೆ, ಎರಡು ವರ್ಷ ಅವ್ರು ಆಕ್ಟಿವ್ ಸೆಕ್ಸ್ ಲೈಫ್ನಲ್ಲಿ ಇದ್ದಾರೆ, ವಿತೌಟ್ ಪ್ರೊಟೆಕ್ಷನ್ ಅವ್ರು ಸೆಕ್ಸ್ ಮಾಡ್ತಾ ಇದ್ದಾರೆ, ರೆಗ್ಯುಲರ್ ಆಗಿ ಸೆಕ್ಸ್ ಮಾಡ್ತಾ ಇದ್ದಾರೆ, ಆದ್ರೂ ಮಕ್ಕಳಾಗ್ತಾ ಇಲ್ಲ ಅಂದ್ರೆ ಫಿಮೇಲ್ಗೆ ನಾವು ಎಷ್ಟು ಚೆಕಪ್ ಮಾಡಬೇಕು ಅಷ್ಟೇ ಮೇಲ್ ಕೂಡ ಚೆಕ್ ಮಾಡಬೇಕು. ಫಿಮೇಲ್ಗೆ ನಾವು ಏನು ಚೆಕ್ ಮಾಡ್ತೀವಿ ಯೂಶಲಿ, ಅವ್ರ ಪೀರಿಯಡ್ಸ್ ರೆಗ್ಯುಲರ್ ಬರ್ತಾ ಇದೆ ಇಲ್ಲ ಒಂದು, ಎರಡನೇ ಥೈರಾಯ್ಡ್ ಪ್ರಾಬ್ಲಮ್ ಏನಾದರೂ ಇದೆಯಾ, ಮೂರನೇದು ಏನಿದ್ರೆ ಓವಾ ಕರೆಕ್ಟಾಗಿ ಅಥವಾ ಎಗ್ ಏನಿದೆಯಲ್ಲ ಕರೆಕ್ಟಾಗಿ ರಿಲೀಸ್ ಆಗ್ತಾ ಇದೆ ಇಲ್ಲ, ವೇಟ್ ಗೇನ್ ಏನಾದರೂ ಇದೆಯಾ, ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾದರೂ ಇದೆಯಾ, ಪಿ ಸಿ ಓಸ್ ಆಗಲಿ ಪಿ ಸಿ ಓ ಟಿ ಆಗಲಿ, ಈ ಥರ ಸ್ಟಡಿ ಮಾಡ್ತೀವಿ. ಪುರುಷರಲ್ಲಿ ಏನಂದ್ರೆ ಒಂದು ಬೇಸಿಕ್ ಫಸ್ಟ್ ಒಂದು ಸೀಮೆನ್ ಅನಲೈಸಿಸ್ ಅಂತ ಇರುತ್ತೆ, ವೀರ್ಯ ತಪಾಸಣೆ ಅಥವಾ ಪರೀಕ್ಷೆ. ಅದರಲ್ಲಿ ಇವಾಗ ಏನಾಗ್ತಾ ಇದೆ ಅಂದ್ರೆ ಸಡನ್ ರೈಸ್ ಏನಾಗಿದೆ ಇದು ಇನ್ಫರ್ಟಿಲಿಟಿ ಮೇಲ್ನಲ್ಲಿ ಅಂದ್ರೆ ಪೋಸ್ಟ್ ಕೋವಿಡ್ ತುಂಬಾ ಜಾಸ್ತಿ ನಾನೇ ನೋಡ್ತೇನೆ ನನ್ನ ಕ್ಲಿನಿಕ್ನಲ್ಲಿ. ಏನಂದ್ರೆ ವೀರ್ಯಾಣುಗಳ ಸಂಖ್ಯೆ ಕಡಿಮೆ, ವೀರ್ಯಾಣುಗಳು ಇದ್ರೂ ಅದರದ್ದು ಏನು ಮಾರ್ಫಾಲಜಿ ಇದೆ ಅದರಲ್ಲಿ ಡಿಫೆಕ್ಟು, ಅದು ಆ ವೀರ್ಯದ ಹೆಡ್ನಲ್ಲಿ ಡಿಫೆಕ್ಟ್ ಇರ್ಬೋದು ಅಥವಾ ಬಾಡಿನಲ್ಲಿ ಡಿಫೆಕ್ಟ್ ಇರ್ಬೋದು ಅಥವಾ ಟೇಲ್ನಲ್ಲಿ ಇರ್ಬೋದು, ಅಥವಾ ವೀರ್ಯಾಣುಗಳು ಇದೆ ಬಟ್ ಅಷ್ಟು ಪೊಟೆಂಟ್ ಇಲ್ಲ ಗರ್ಭಧಾರಣೆ ಮಾಡೋಕೆ, ಅಥವಾ ತುಂಬಾ ಜನರಲ್ಲಿ ಅಜೂಸ್ಪರ್ಮಿಯಾ ಅಂತ ಇರುತ್ತೆ. ಅಜೂಸ್ಪರ್ಮಿಯಾ ಅಂದ್ರೆ ಟೋಟಲಿ ಸ್ಪರ್ಮೇ ಇರೋದಿಲ್ಲ, ವೀರ್ಯನೇ ಇರೋದಿಲ್ಲ. ಸೆಕ್ಸ್ ಆಗುತ್ತೆ, ಸೆಕ್ಸ್ ಮಾಡ್ತಾರೆ, ಬಟ್ ಸೆಕ್ಸ್ ಆದ್ಮೇಲೆ ಏನು ವೀರ್ಯ ಬರಬೇಕು, ಅದರಲ್ಲಿ ಏನ್ ವೀರ್ಯ ಏನ್ ಇದು ಬರಬೇಕು, ಬೀಜ ಬರಬೇಕು, ಸ್ಪರ್ಮ್ಸ್ ಏನ್ ಬರಬೇಕು, ಅದು ಸ್ಪರ್ಮ್ ಬರ್ತಾ ಇಲ್ಲ. ಅದರಿಂದ ಏನಾಗ್ತಾ ಇದೆ, ಇದು ಮಕ್ಕಳಾಗಕ್ಕೆ ತೊಂದರೆ ಆಗ್ತಾ ಇದೆ. ಸೊ ಏನೇನ್ ಕಾರಣ ಇರ್ಬೋದು ಇದಕ್ಕೆ? ಇವಾಗ ನಾನು ಸ್ವಲ್ಪ ಬೇಸಿಕ್ ಕಾರಣಗಳು ಹೇಳ್ತೇನೆ. ಸ್ಪೆಷಲಿ ಇವಾಗ ಯಂಗ್ ಹುಡುಗರು ಮದುವೆಗಿಂತ ಮುಂಚೆ ತುಂಬ ಜನ ಹಸ್ತಮೈಥುನ ಚಟ ಇರುತ್ತೆ. ಅದು ಹಸ್ತನ ಮೈಥುನ ಅದು ಮಾಡೋದು ಒಂದು ಮಿತಿ ಇರುತ್ತೆ, ಒಂದು ರೀತಿ ಇರುತ್ತೆ, ಒಂದು ಕಾಲ ಇರುತ್ತೆ, ಒಂದು ಸಂದರ್ಭ ಇರುತ್ತೆ. ಇವಾಗ ಏನಾಗ್ತಾ ಇದೆ ಅಂದ್ರೆ, ಒಂದೊಂದು ದಿವಸನಲ್ಲಿ ಒಂದೊಂದು ಹುಡುಗರು ಬಂದು ನನಗೆ ಹೇಳ್ತಾರೆ, ಸರ್ ಬೆಳಗ್ಗೆ ಒಂದು ಆಫೀಸ್ ಅಂತ ನಾವು ಸ್ಕೂಲ್ ಹೋಗೋ ಕಾಲೇಜ್ ಹೋಗೋಕ್ಕಿಂತ ಮುಂಚೆ ಎರಡು ಮೂರು ಸತಿ ಮಾಡ್ತೀವಿ, ಸಾಯಂಕಾಲ ಎರಡು ಮೂರು ಸತಿ, ಒಂದು ದಿವಸದಲ್ಲಿ ಐದೈದು ಸತಿ ಆರಾರು ಸತಿ ಅದು ಹಸ್ತಮೈಥುನ ಮಾಡಿ ಮಾಡಿ ಆ ಏರಿಯಾಗೆ ರಬ್ ಮಾಡಿ ಮಾಡಿ ಅಲ್ಲಿ ಏನಾಗ್ತಾ ಇದೆ, ಟೋಟಲ್ ಆ ಬೀಜ ಎಲ್ಲಿ ಸೆಮಿನಿಫೆರಸ್ ಟ್ಯೂಬ್ಸ್ ಇರುತ್ತೆ ಅದು ಟೆಸ್ಟಿಸ್ನಲ್ಲಿ, ಆ ಟ್ಯೂಬ್ಸ್ನಾನೇ ತಾವು ಡ್ಯಾಮೇಜ್ ಮಾಡ್ತಾ ಇದ್ರ. ಇದು ಒಂದು ರೀಸನ್ ಇದೆ. ಎರಡನೇದು ಏನಾಗಿದೆ ಅಂದ್ರೆ, ತುಂಬಾ ಯಂಗ್ ಏಜ್ನಲ್ಲಿನೇ ಸ್ಮೋಕಿಂಗ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. Smoking kills sperm. ಇವಾಗ ನಮ್ಮ ಇಂಡಿಯಾನಲ್ಲಿ ಏನಂದ್ರೆ, ಸಿಗರೇಟ್ ಬಾಕ್ಸ್ನಲ್ಲಿ ಏನ್ ಬರ್ತಿರ್ತದೆ ಅಂದ್ರೆ, smoking causes cancer or smoking kill you ಅಂತ ಈ ತರ ಬರುತ್ತೆ ಹೆಡ್ಲೈನ್ಸ್ ಅಥವಾ warning sign. But foreign countries, Europe, ಅಮೆರಿಕಾನಲ್ಲಿ ಇವಾಗ ಏನ್ ಬರ್ತಾ ಇದೆ ಅಂದ್ರೆ, smoking can make you impotent, ನೀವು ಬರೇ ಸ್ಮೋಕ್ ಮಾಡೋದ್ರಿಂದ ನಪುಂಸಕ ಆಗ್ಬೋದು ಅಂತ ಈ ತರ ವಾರ್ನಿಂಗ್ ಸೈನ್ ಬರ್ತಾ ಇದೆ. ಸೊ ದಯವಿಟ್ಟು if in case ತಾವು ಸ್ಮೋಕ್ ಏನಾದ್ರೂ ಮಾಡ್ತಾ ಇದ್ರೆ ಸ್ಮೋಕ್ನ ಕಡಿಮೆ ಮಾಡಿ, ಒಮ್ಮೆ ಸ್ಟಾಪ್ ಮಾಡೋಕ್ಕಾಗಲ್ಲ, ಹಂತ ಹಂತವಾಗಿ ಸ್ಟಾಪ್ ಮಾಡಿ. ಎರಡನೇದು ಆಲ್ಕೋಹಾಲ್. ಆಲ್ಕೋಹಾಲ್ ಅಗೇನ್ ಮತ್ತೊಂದು ಏನಂದ್ರೆ, ಅದು ಏನ್ ಹೇಳ್ತೀವಿ ಅಂದ್ರೆ ಸ್ಪರ್ಮಿಸೈಡಲ್, ಸ್ಪರ್ಮ್ನ ಕಿಲ್ ಮಾಡುತ್ತೆ. ಯಾಕಂದ್ರೆ ಆಲ್ಕೋಹಾಲ್ ಏನಂದ್ರೆ ಇದರಲ್ಲಿ ಏನ್ ಇದ್ದಿದ್ದ ಅಂಶ ಏನಿರುತ್ತಲ್ಲ, ಇದು ಆಲ್ಕೋಹಾಲ್ದಿಂದ ತಮ್ಗೆ ಮೂಡ್ ಬರ್ಬೋದು, ಟೆಂಪ್ಟ್ ಬರ್ಬೋದು, ಬಟ್ ಆಲ್ಕೋಹಾಲ್ದಿಂದ ಏನಾಗುತ್ತೆ, ನಿಮ್ಗೆ ಪೆನಿಸ್ ಮೆತ್ತಗಾಗ್ಬಿಡುತ್ತೆ. ಆಲ್ಕೋಹಾಲ್ದಿಂದ ನಿಮ್ಗೆ ನರ ದೌರ್ಬಲ್ಯತೆ ಬಂದು ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ಪ್ರೀಮೇಚರ್ ಎಜಾಕ್ಯುಲೇಷನ್ ಈ ತರ ಸಿಂಪ್ಟಮ್ಸ್ ಬಂದ್ಬಿಟ್ಟು ಅದರಿಂದ ನಿಮ್ಗೆ ಇನ್ಫರ್ಟಿಲಿಟಿಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಮತ್ತೊಂದು ಏನಂದ್ರೆ ಯಂಗ್ ಏಜ್ನಲ್ಲಿ ಬರುವ ಡಯಾಬಿಟೀಸ್. ಇವಾಗ ನಾನು ಲಾಸ್ಟ್ ಒಂದು ಎರಡು ವರ್ಷದ ಡೇಟಾ ನಾನು ಕೊಟ್ಟರೆ ನನ್ನ ಹತ್ರನೇ ಸದ್ಯಕ್ಕೆ ಒಂದು ಎಕ್ಸಿಸ್ಟಿಂಗ್ ಅರೌಂಡ್ ಹಂಡ್ರೆಡ್ ಪೇಷಂಟ್ಸ್ ಇರ್ಬೋದು. ಅವ್ರ age around thirty to thirty five ಇದೆ. ಬಟ್ ಅವ್ರಿಗೆ ಶುಗರ್ ಬಂದ್ಬಿಟ್ಟು ತುಂಬ ಯಂಗ್ ಏಜ್ನಲ್ಲಿ, ಅದು ಟೈಪ್ ಒನ್ ಡಯಾಬಿಟೀಸ್ ಇರ್ಬೋದು ಅಥವಾ ಟೈಪ್ ಟು ಡಯಾಬಿಟೀಸ್ ಇರ್ಬೋದು. ಇದರಿಂದ ಏನಾಗ್ತಾ ಇದೆ, ಸ್ವಲ್ಪ ಸ್ಪರ್ಮ್ ಕ್ವಾಲಿಟಿನಲ್ಲಿ ಆಲಿಗೋಸ್ಪರ್ಮಿಯಾ ಅಥವಾ ಟೆರಾಟೋಜಸ್ಪರ್ಮಿಯಾ, ಇವರೆಲ್ಲ ಏನು I V F ಸೆಂಟರ್ನಲ್ಲಿ ಹೋಗ್ಬಿಟ್ರೆ ಇಲ್ಲ ಏನು ಮಾಡೋಕ್ಕಾಗಲ್ಲ, I V F ಮಾಡಿ ಅಥವಾ I U I ಮಾಡಿ ಅಂತ ಈ ಥರ ಅವರು ಹೇಳ್ತಾರೆ. ಬಟ್ ಇದಕ್ಕೆ ನಾವು ಇಂಪ್ರೂವ್ ಮಾಡ್ಬೋದು, ಅದರಲ್ಲಿ ಏನು ದೊಡ್ಡ ವಿಷಯ ಇಲ್ಲ. ಅದರ ಜೊತೆಗೆ ಏನಂದರೆ ಲೈಫ್ ಸ್ಟೈಲು, ಇಂಪ್ರಾಪರ್ ಸ್ಲೀಪು. ತುಂಬ ಜನ ಏನು ಮಾಡ್ತಾರೆ ಇವಾಗ, ಯುರೋಪಿಯನ್ ಟೈಮು ಅಥವಾ ಯು ಎಸ್ ಟೈಮ್ ಪ್ರಕಾರ ಜಾಬ್ ಮಾಡ್ತಾರೆ. ಅಂದರೆ ಅವ್ರು ಆಲ್ಮೋಸ್ಟು ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಬೆಳಗಿನ ಜಾವ ಐದೂವರೆ ಆರು ಗಂಟೆವರೆಗೆ ಕೆಲಸ ಮಾಡ್ತಾರೆ. ಅಂದರೆ ಅಗೇನ್ಸ್ಟ್ ನೇಚರ್ ಹೋಗಿದ್ದಾಗ ಬಾಡಿನಲ್ಲಿ ಆಗುವ ಅದು ಒಂದು ಹೀಟ್ ಎಕ್ಸೆಸ್ ಆಗಿಬಿಟ್ಟು ಬಾಡಿದು ಕಂಪ್ಲೀಟ್ ಪ್ಯಾಟರ್ನೇ ಚೇಂಜ್ ಆಗಿಬಿಡುತ್ತೆ. ಅದರಿಂದ ನಿಮಗೆ ಸ್ಟ್ರೆಸ್ಸು, ಸ್ಟ್ರೆಸ್ದಿಂದ ಆಗುವ ಕಾರ್ಟಿಸಲ್ ಲೆವೆಲ್ ಜಾಸ್ತಿ, ಅದರಿಂದ ಇವು ಟೆಸ್ಟೋಸ್ಟಿರಾನ್ ಆಗಲಿ, ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಆಗಲಿ, ಲ್ಯೂಟಿನೈಸಿಂಗ್ ಹಾರ್ಮೋನ್ ಆಗಲಿ, ಇದರದ ಕೊರತೆ, ಇದರಿಂದ ಏನಾಗುತ್ತೆ ಸ್ಪರ್ಮ್ ಪ್ರೊಡಕ್ಷನ್. ಯಾಕಂದರೆ ಸ್ಪರ್ಮ್ ಪ್ರೊಡಕ್ಷನ್ಗೆ ಟೆಸ್ಟೋಸ್ಟಿರಾನ್ ಎಷ್ಟು ಮುಖ್ಯ ಅಷ್ಟೇ ಮುಖ್ಯ ಎಫ್ ಎಸ್ ಎಚ್ ಮತ್ತು ಎಲ್ ಎಚ್. ಈ ಹಾರ್ಮೋನಲ್ಲಿ ಏನಾದರೂ ಕಡಿಮೆ ಆಗಿಬಿಟ್ರೆ ಅದರಿಂದ ಕೂಡ ಏನಾಗ್ತಾ ಇದೆ, ಇನ್ಫರ್ಟಿಲಿಟಿ ಮೇಲ್ನಲ್ಲಿ ಜಾಸ್ತಿ ಚಾನ್ಸಸ್ ಬರ್ತಾ ಇದೆ. ಜೊತೆಗೆ ಏನಂದರೆ ಲೈಫ್ ಸ್ಟೈಲ್ ನೋಡಿ, ತುಂಬ ಜನ ಏನು ಮಾಡ್ತಾರೆ ಇವಾಗ, ಆ, ಬೆಳಗ್ಗೆ ಟೆನ್ ಟು ಟೂ ಅಥವಾ ಬೆಳಗ್ಗೆ ಟೆನ್ ಟು ತ್ರೀ ಏನು ವರ್ಕಿಂಗ್ ಅವರ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಅಷ್ಟು ವರ್ಕಿಂಗ್ ಅವರ್ ಆದಮೇಲೆ ಊಟ ಮಾಡ್ತಾರೆ, ಮಲಗಿಬಿಡ್ತಾರೆ. ಅದರಿಂದ ಏನಾಗ್ತಾ ಇದೆ, ವೇಟ್ ಗೇನ್ ಆಗ್ತಾ ಇದೆ, ಫ್ಯಾಟ್ ಅರೌಂಡ್ ಹೊಟ್ಟೆ ಜಾಸ್ತಿ ಆಗ್ತದೆ. ಹೊಟ್ಟೆ ಅರೌಂಡ್ ಫ್ಯಾಟ್ ಜಾಸ್ತಿ ಆದಮೇಲೆ ಬಾಡಿನಲ್ಲಿ ಏನಾಗುತ್ತೆ, ನ್ಯಾಚುರಲ್ ಆಗಿ ಈಸ್ಟ್ರೋಜನ್ ಅಂತ ಹಾರ್ಮೋನ್, ಅದು ಆ್ಯಕ್ಚುಲಿ ಫೀಮೇಲ್ ಹಾರ್ಮೋನ್, ಅದು ಮೇಲ್ನಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ಈಸ್ಟ್ರೋಜನ್ ಹಾರ್ಮೋನು ಯಾವಾಗ ಜಾಸ್ತಿ ಆಗುತ್ತೆ ನೋಡಿ, ಟೆಸ್ಟೋಸ್ಟಿರೋನ್ನ ಕಡಿಮೆ ಮಾಡುತ್ತೆ. ಫೀಮೇಲ್ ಕ್ಯಾರೆಕ್ಟರಿಸ್ಟಿಕ್ ಬಾಡಿನಲ್ಲಿ ಜಾಸ್ತಿ ಆಗ್ಬಿಟ್ಟು ಪುರುಷರ ಕ್ಯಾರೆಕ್ಟರಿಸ್ಟಿಕ್ ಕಡಿಮೆ ಆಗ್ಬಿಟ್ಟು ವೀರ್ಯದ ಉತ್ಪತ್ತಿನೇ ಹಾಳು ಮಾಡುತ್ತೆ. ಅದರಿಂದಾನು ಏನಾಗ್ತಾ ಇದೆ, ಮೇಲ್ನಲ್ಲಿ ತುಂಬಾ ಇವಾಗ ಮಕ್ಕಳಾಗ್ತಾ ಇಲ್ಲ. ಸೊ ಹೇಳ್ಬೇಕಂದ್ರೆ ಸಾಕಷ್ಟು ರೀಸನ್ಸ್ ಇದೆ. ಸೊ ಬಟ್ ಏನಂದ್ರೆ ಇದಕ್ಕೆ ಸ್ವಲ್ಪ ಸರಿ ಮಾಡ್ಬೇಕಂದ್ರೆ ಸ್ವಲ್ಪ ತಾವು ಲೈಫ್ ಸ್ಟೈಲ್ನಲ್ಲಿ ಚೇಂಜ್ ಮಾಡಬೇಕು. ಪ್ರಾಪರ್ ದಿನನಿಮಿತ್ತ ವಾಕ್ ಅಥವಾ ವ್ಯಾಯಾಮ ಅಥವಾ ಯೋಗ ಮಾಡಬೇಕು. ಜೊತೆಗೆ ಫುಡ್ನಲ್ಲಿ ಸ್ವಲ್ಪ ನಾಟಿ ಹಸು ತುಪ್ಪ, ಡ್ರೈ ಫ್ರೂಟ್ಸು, ಹಾಲು, ಮೊಸರು, ಮಜ್ಜಿಗೆ ಎಲ್ಲ ಚೆನ್ನಾಗಿ ತಗೋಬೇಕು. ಹಸಿ ತರಕಾರಿಗಳು, ಅದರಲ್ಲಿ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಗೊಳ್ಳಿ. ಅದ್ರ ಜೊತೆಗೆ ಪ್ರಾಪರ್ ಸ್ಲೀಪ್ ಮಾಡಿ, ಸ್ಟ್ರೆಸ್ ಫ್ರೀ, ಎಷ್ಟೈತೆ ಅಷ್ಟು ಸ್ಟ್ರೆಸ್ನ ಅವಾಯ್ಡ್ ಮಾಡಿ. ಒಂದು ತ್ರೀ ಮಂತ್ಸು ಸಿಕ್ಸ್ ಮಂತ್ ಇದೆಲ್ಲ ಫಾಲೋ ಮಾಡಿ. ಇದರಿಂದ ತಮ್ಗೆ ಏನಾದರೂ ಸ್ಪರ್ಮ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಆಲ್ಮೋಸ್ಟ್ ನನ್ನ ಪ್ರ ಅಬ್ಸರ್ವೇಷನ್ ಪ್ರಕಾರ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ನಲ್ಲಿ ಡಾಕ್ಟರ್ ಹತ್ರ ಹೋಗೋದು ಅವಶ್ಯಕತೆನೇ ಇಲ್ಲ. ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜಸ್ಸು, ಫುಡ್ನಲ್ಲಿ ಚೇಂಜಸ್ ಮಾಡ್ತಾರೆ, ನೈಸರ್ಗಿಕ ಸ್ಪರ್ಮ್ ಪ್ರೊಡಕ್ಷನ್ ಚೆನ್ನಾಗಾಗುತ್ತೆ. If in case ತಮಗೆ ಮತ್ತೆ ಏನಾದರೂ ಇದು ಮಾಡಿನೂ ಆಗ್ತಾ ಇಲ್ಲ ಅಂದ್ರೆ ತಾವು ಏನಿದೆ ಸ- ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವ್ರಿಗೆ ಈ ಥರ ಸಮಸ್ಯೆ ಆಗ್ತಾ ಇದೆ ಸರ್, ಮದುವೆಯಾಗಿ ಎರಡು ವರ್ಷ ಆಗಿದೆ, ಈ ಥರ ನಮಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳ್ಬಿಟ್ರೆ ಅವ್ರು ಸ್ವಲ್ಪ ತಮ್ಮ ಡೀಟೇಲ್ ಅನಲೈಸಿಸ್ ಮಾಡಿಬಿಟ್ಟು ಅದಕ್ಕೆ ಏನು ಪರಿಹಾರ ಅಂತ ಹೇಳ್ಕೊಡ್ತಾರೆ. ಇನ್ ಕೇಸ್ ತಮ್ಗೆ ಯಾವುದೋ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ತಿಳ್ಕೊಬೇಕು ಅಥವಾ ಸೆಕ್ಸ್ ರಿಲೇಟೆಡ್ ಏನಾದರೂ ಕ್ವಶನ್ಸ್ ತಮಗೆ ಇದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಬರುವ ದಿನಗಳಲ್ಲಿ ಆ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ಮಾಹಿತಿ ಮಾಡಿ. ಧನ್ಯವಾದ.